ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ಮಕರ ರಾಶಿಯವರಿಗೆ ಈ ತಿಂಗಳಲ್ಲಿ ಹೆಡ್ಲೈನ್ಸ್ ಏನಪ್ಪ ಅಂದರೆ ಐಶ್ವರ್ಯ ಯೋಗ. ನೋಡಿ, ಮಕರ ರಾಶಿಯವರು ವಿಶೇಷವಾಗಿ ಸಾಡೆ ಸಾತಿ ಶನಿ ಇದ್ದರೂ ಸಹ ನಿಮಗೆ ಶನಿಯ ಅನುಗ್ರಹ ಎಷ್ಟಿರುತ್ತೆ ಅನ್ನೋದು. ಸಾಡೆ ಸಾತಿ ಶನಿ ಇದ್ದರೂ ಸಹ ಐಶ್ವರ್ಯ ಯೋಗ, ಹಣ ಒಳ್ಳೆ ಐಶ್ವರ್ಯ ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮಕರ ರಾಶಿಯವರಿಗೆ ವಿದ್ಯೆಯಲ್ಲಿ ಬಹಳ ಅಭಿವೃದ್ಧಿ ಯೋಗ ಚೆನ್ನಾಗಿದೆ. ಯಾರು ಸ್ಟೂಡೆಂಟ್ಸ್ ಇದ್ದೀರಿ, ವಿದ್ಯಾರ್ಥಿಗಳು ಚೆನ್ನಾಗಿ ಎಫರ್ಟ್ ಹಾಕ್ರಿ, ಬಹಳ ಅನುಕೂಲ ಆಗಿಬಿಡುತ್ತೆ ನಿಮಗೆ ಈ ಸಲ ವಿದ್ಯೆ ಒಳಗೆ. ಮತ್ತು ವಿವಾಹ ಯೋಗ ಬಹಳ ಚೆನ್ನಾಗಿದೆ. ಮಕರ ರಾಶಿಯವರು ಪ್ರಯತ್ನ ಪಟ್ಟರೆ ವಿಶೇಷವಾಗಿ ವಿವಾಹ ಯೋಗಗಳು ಚೆನ್ನಾಗಿದೆ. ಮನೆಯ ವಾತಾವರಣ ಸಹ ಅನುಕೂಲ ಚೆನ್ನಾಗಿರ್ತದೆ ನಿಮಗೆ. ಅದೇ ಸ್ವಲ್ಪ ಮುಂಗೋಪ ಹೆಚ್ಚು, ಸ್ವಲ್ಪ ಅದನ್ನು ಕಡಿಮೆ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು ಈ ತಿಂಗಳಲ್ಲಿ ನೀವು. ಮತ್ತು ಈ ತಿಂಗಳಲ್ಲಿ ಮಾಡಿದ್ರೆ ಹೆಚ್ಚು ಸಂಪಾದನೆ ಕಡೆ ಗಮನ ಕೊಡ್ತೀರಿ. ಬರೇ ಸಂಪಾದನೆ ಮಾಡಬೇಕು ಮಾಡಬೇಕು ಅಂತ ನಿರಂತರ ಸಂಪಾದನೆ ಕೈ ಹಾಕ್ತೀರಿ. ದೇವರ ಅನುಗ್ರಹ ಮಾಡ್ತಾನೆ ನೋಡಿರಿ. ನಿಮ್ಮ ಚಳಿ ಬಿಟ್ಟು ಹೊರಗೆ ಬರ್ತೀರ ದುಡಿಬೇಕು ಅಂತ, ಅವೆಲ್ಲ ಅನುಕೂಲ ಮಾಡಿಕೊಡ್ತಾನೆ. ಅದಕ್ಕೆ ಐಶ್ವರ್ಯ ಯೋಗ ಅನ್ನೋದು. ಆ ಐಶ್ವರ್ಯ ಯೋಗನ ಉಪಯೋಗಿಸ್ಕೊಳ್ರಿ. ಆರೋಗ್ಯ ಸ್ವಲ್ಪ ಕಡಿಮೆ ಇರ್ತದೆ, ಸ್ವಲ್ಪ ನೋಡ್ಕೊಂಡು ಆರೋಗ್ಯವನ್ನು ನೋಡ್ಕೊಳ್ಳಿ. ಆಸ್ತಿ ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಸಾಕಷ್ಟು ಆ ಸಂಪಾದನೆ ಮಾಡ್ಕೋಬೋದು ನೀವೆಲ್ಲ ಈ ತಿಂಗಳಲ್ಲಿ. ಅದು ಪವರ್ ಭಾಳ ಚೆನ್ನಾಗಿ ಸಿಕ್ಕಿದೆ. ಉದ್ಯೋಗದಲ್ಲಿ ಒಳ್ಳೆಯ ಯಶಸ್ಸನ್ನು ಸಂಪಾದನೆ ಮಾಡ್ತೀರಿ, ಪ್ರಗತಿಯನ್ನು ಮಾಡ್ಕೊಂಬಿಡ್ತೀರಿ. ಉದ್ಯೋಗ ಚೆನ್ನಾಗಿದೆ. ಮತ್ತು ಖರ್ಚು ಹಂಗೆ ಮಾಡ್ಕೊಂಬಿಡ್ತೀರಿ. ಖರ್ಚು ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ವ್ಯಾಪಾರಗಳಿಗೆ ವ್ಯವಹಾರ ಮಾಡುವಂಥವರಿಗೆ ಧನ ಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ಮಕರ ರಾಶಿಯವರು ಯಾರ್ಯಾರು ವ್ಯಾಪಾರಸ್ಥರಿದ್ದೀರಿ ಅವರಿಗೆಲ್ಲ ಅಭಿವೃದ್ಧಿ ಚೆನ್ನಾಗಿದೆ. ಮತ್ತು ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಕುಜನ ಅನುಗ್ರಹ ಚೆನ್ನಾಗಿದೆ ನಿಮಗೆ. ಅಂಗಾರಕ ಅನುಗ್ರಹದಿಂದ ಶ್ರೀಮಂತರಾಗುವಂಥ ಯೋಗ ಐಶ್ವರ್ಯ ಯಾಕೆ ಬರ್ತಾಯಿದೆ ನಿಮಗೆ ಅಂದರೆ ಕುಜನ ಅನುಗ್ರಹದಿಂದ ಬರ್ತಾಯಿದೆ. ಶನಿಗೆ ಕುಜ ಶತ್ರುವಾದರೂ ಸಹ ನಿಮಗೆ ಐಶ್ವರ್ಯದಾಯಕನಾಗಿದ್ದಾನೆ. ಇದನ್ನು ಉಪಯೋಗಿಸ್ಕೊಳ್ರಿ. ಆ ಕುಜನ ಅನುಗ್ರಹದಿಂದ ಶ್ರೀಮಂತರಾಗ್ಬೋದು. ಮತ್ತು ಹಿರಿಯರ ಅನುಗ್ರಹ ಚೆನ್ನಾಗಿ ಸಿಗ್ತಾಯಿದೆ ನಿಮಗೆಲ್ಲ. ಮನೆಯೊಳಗೆ ದೊಡ್ಡವರು ಹಿರಿಯರು ಅನುಗ್ರಹ ಭಾಳ ಚೆನ್ನಾಗಿ ಸಿಗ್ತಾಯಿದೆ. ಅವರ ಅನುಗ್ರಹವೇ ಆಸ್ತಿ ಸಂಪಾದನೆ ಆಗ್ಬೋದು ನೋಡಿರಿ. ಅದಕ್ಕೆ ಹೇಳಿದ್ರು ಮನೆಯೊಳಗೆ ಹಿರಿಯರ ಕಾರ್ಯ ಮಾಡಬೇಕು ಅಂತ.
ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಹೇಗೆ ಇರ್ತಾರೆ ಅವ್ರಿಗೆಲ್ಲರಿಗೂ ಒಂದು ಗೌರವ ಕೊಡುವಂಥದ್ದು, ಅವರ ಪೂಜೆಯನ್ನು ಮಾಡುವಂಥ ಮಾಡಿದ್ರೆ ದೇವರ ಆಸ್ತಿಯನ್ನು ಕೊಡ್ತಾನೆ ಭಗವಂತ. ಹಾಗಾಗಿ ಹಿರಿಯರ ಪೂಜೆಯನ್ನು ಮನೇಲಿ ತಪ್ಪದೇ ಮಾಡಿ. ಮನೆ ಆಸ್ತಿ ಎಲ್ಲ ಮಾಡುವಂಥ ಚೆನ್ನಾಗಿದೆ, ಆದರೆ ಆತರ ಬಿದ್ದು ಬಿಡ್ತೀರ ಕೆಲವು ವಿಚಾರದಲ್ಲಿ. ಮನೆ ಪತ್ರದ ಬಗ್ಗೆ ವಿಚಾರವನ್ನು ಯೋಚನೆ ಮಾಡಿ. ಒಂದು ಸೈಟ್ ತೊಗೋಬೇಕಾ, ಅದಕ್ಕೇನು ಡಾಕ್ಯುಮೆಂಟ್ಸ್ ಬೇಕು ಚೆಕ್ ಮಾಡ್ಕೊಳ್ಳಿ. ಒಂದು ಮನೆ ತೊಗೋಬೇಕಾ, ಅದಕ್ಕೇನು ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ಕೊಳ್ಳಿ. ಏನು ಹೊಸ ವ್ಯಾಪಾರ ಒಪ್ಪಂದ ಮಾಡ್ಕೊತೀರ ಅದು ಪೇಪರ್ ಬಗ್ಗೆ ಚೆಕ್ ಮಾಡ್ಕೊಳ್ಳಿ. ಇದೆಲ್ಲ ಚೆಕ್ ಮಾಡ್ಕೊಂಡು ಹೋದರೆ ಅನುಕೂಲ. ಇಲ್ಲಪ್ಪ ನಾನು ಹಿಂಗೆ ಮಾಡ್ತೀನಿ, ಸೋಮವಾರ ತನಕ ಕೂತ್ಕೊಂಡು ಮಾಡ್ತೀನಿ ಅಂದರೆ ಎಲ್ಲ ನಷ್ಟ ಆಗಿಬಿಡ್ತೀರ, ಐಶ್ವರ್ಯ ಹೊಟ್ಟೋಗ್ತದೆ. ದೇವರು ಬುದ್ಧಿಯನ್ನು ಉಪಯೋಗಿಸ್ಬೇಕು. ದೇವರು ಬುದ್ಧಿ ಕೊಟ್ಟಿದ್ದಾನೆ, ಸಕಾಲಕ್ಕೆ ಉಪಯೋಗಿಸ್ಕೊಂಡು ಆಸ್ತಿ ವಿಚಾರವನ್ನು ಮಾಡ್ಕೊಳ್ಳಿ. ನಿಮ್ಮ ವಿಪರೀತ ಕೋಪನೇ ನಮಗೆ ತೊಂದರೆ. ನಿಮ್ಮ ಕೋಪ, ನಿಮ್ಮ ಹಠಮಾರಿತನ ನಿಮ್ಮ ಜೀವನದಲ್ಲಿ ಭಾಳ ಅವಮಾನ ಮಾಡಿಬಿಡುತ್ತೆ. ಆ ಹಠವನ್ನು ಕಮ್ಮಿ ಮಾಡಿಕೊಳ್ಳಿ, ಆ ಕೋಪವನ್ನು ಭಾಳ ಕಡಿಮೆ ಮಾಡಿಕೊಳ್ಳ್ರಿ. ಇಲ್ಲಾಂದರೆ ಆರೋಗ್ಯನ ಪೂರ್ಣ ನೆಲ ಕಚ್ಚಿಬಿಡುತ್ತದೆ. ಆರೋಗ್ಯ ಭಾಳ ಎಫೆಕ್ಟ್ ಜಾಸ್ತಿ. ಹಾಗಾಗಿ ಮಕರ ರಾಶಿಯವರು ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಿರಿ. ಏನಿಲ್ಲ, ನೀವು ಟೆನ್ಷನ್ ತೊಗೋಬಾರ್ದು ಅಷ್ಟೇ, ರಫ್ನೆಸ್ ಮಾಡ್ಕೋಬಾರ್ದು ಅಷ್ಟೇ. ಯಾವುದೇ ವಿಚಾರ ಬರಲಿ ಕೂತು ಒಂದು ಯೋಚನೆ ಮಾಡಿ ಮುಂದೋಗ್ರಿ ಅಷ್ಟೇ, ಇನ್ನೇನಿಲ್ಲ. ಮತ್ತು ಇದು ಬೇಕೇ ಬೇಕು ಅಂತ ಹಠ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾರನ್ನು ಶತ್ರುಗಳು ಮಾಡ್ಕೊಳಕ್ಕೆ ಹೋಗಬೇಡಿ, ಶತ್ರುತನ ಮಾಡೋಕ್ಕೆ ಹೋಗಬೇಡಿ ಆದಷ್ಟು. ಮತ್ತು ವಿಶೇಷವಾಗಿ ಬಂಧುಗಳಿಗೆಲ್ಲ ಖರ್ಚು ಮಾಡ್ತಾರೆ ತಿಂಗಳಲ್ಲಿ ದುಡ್ಡು ಕಾಸು ವ್ಯವಹಾರಗಳು, ಅದು ಒಳ್ಳೆಯದು, ತೊಂದರೆ ಇಲ್ಲ, ಅನುಕೂಲ ಆಗ್ತದೆ. ಮತ್ತು ದೇವತಾ ಕಾರ್ಯಗಳಲ್ಲಿ ಮಾಡಬೇಕು ಅಂತ ಆಸೆ ಹುಟ್ಟುತ್ತೆ ತಿಂಗಳಲ್ಲಿ ಪೂರ್ಣ. ಈ ತಿಂಗಳು ಪೂರ್ಣ ದೇವತಾ ಕಾರ್ಯ ಮಾಡುವಂಥ ಯೋಗ ಇದೆ, ಮಾಡಿ, ಅದು ಬಹಳ ಅನುಕೂಲವಾಗ್ತದೆ. ಮತ್ತು ದೂರ ಪ್ರಯಾಣಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ, ಹೋಗಿ ಬರ್ಬೋದು. ಮತ್ತು ಉತ್ತಮ ಸಂತಾನಕ್ಕೆ ಯೋಗ ಚೆನ್ನಾಗಿದೆ ಮಕರ ರಾಶಿಯವರಿಗೆ, ಅದು ಚೆನ್ನಾಗಿದೆ. ಮತ್ತು ಹೊಸ ಹೊಸ ವ್ಯಾಪಾರ ಮಾಡಬೇಕು ಅಂತ ಚಿಂತನೆ ಮಾಡ್ತಾರೆ, ಯೋಚನೆ ಮಾಡಿ ಕೆಲಸ ಮಾಡಬೇಕು ಅಂತ ಬರುತ್ತೆ, ಮೊದಲು ಮಾಡಿ ಹೋಗಿ. ಈ ಹಠಕೋಪ ಎಲ್ಲ ಕಮ್ಮಿ ಮಾಡಿ ಮೊದಲು ಹೊಸ ವ್ಯಾಪಾರ ಹೊಸ ವ್ಯವಹಾರ ಏನು ಮಾಡಬೇಕು ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಮುಂದೋಗಿ, ಅದರ ಅನುಕೂಲ ಆಗ್ತದೆ. ಮತ್ತು ನಿಮ್ಮ ಮಕ್ಕಳೆಲ್ಲ ಸ್ವಲ್ಪ ಅಭಿವೃದ್ಧಿ ಕುಂಠಿತವಾಗಿತ್ತು, ಸೊ ಇವಾಗೆಲ್ಲ ಅಭಿವೃದ್ಧಿ ಆಗುವಂಥ ಯೋಗ ಚೆನ್ನಾಗಿದೆ. ನಿಮ್ಮ ಮಕ್ಕಳು ಸಹ ದುಡಿಮೆಗೆ ಕೆಲಸ ಕಾರ್ಯಗಳಿಗೆ ಹೋಗ್ತಾರೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ನಿಮ್ಮ ಬಗ್ಗೆ ಎಲ್ರಿಗೂ ಒಂದು ಆದರ, ಗೌರವ, ಪ್ರೀತಿ ಉಂಟಾಗ್ತದೆ. ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳಿ. ಈ ನಿಮ್ಮ ಕೋಪ ತಗೊಂಡು ಯಾರೆಲ್ಲ ದೂರ ಹಾಕ್ಬಿಡ್ತಾರೆ ನಿಮ್ಮನ್ನ. ಹಾಗಾಗಿ ಅದು ಬಿಟ್ಟುಬಿಟ್ಟು ಪ್ರೀತಿ, ಆದರ, ವಿಶ್ವಾಸಗಳನ್ನು, ಬಂಧುಗಳನ್ನು, ಸ್ನೇಹಿತರನ್ನು ನೋಡಿ ಎಲ್ಲರೂ ಸಹ ನಿಮಗೆ ಸಹಾಯ ಮಾಡ್ತಾರೆ ಮತ್ತು ಆದರ ಮಾಡ್ತಾರೆ, ಪ್ರೀತಿ ಗೌರವವನ್ನು ತೋರಿಸ್ತಾರೆ. ವಿಶೇಷವಾಗಿ ನಿಮ್ಮ ಅಭಿವೃದ್ಧಿಗೆ ನೀವು ಈ ತಿಂಗಳಲ್ಲಿ ಹನುಮಂತ ದೇವರ ಉಪಾಸನೆ ಮಾಡಬೇಕು, ಆಂಜನೇಯನ ಉಪಾಸನೆ ಮಾಡಬೇಕು. ಆಂಜನೇಯನ ಉಪಾಸನೆ ಮಾಡಿದ್ರೆ ಎಲ್ಲ ಕಡೆ ಬುದ್ಧಿರ್ ಬಲಂ ಯಶೋಧೈರ್ವಂ ನಿರ್ಭಯತ್ತ ಮರೋಗತ ಅಜಾಟ್ಯ ವಾಕ್ಪಟುಂಚ ಹನುಮ ಸ್ಮರಣ ಸ್ಮರಣೆ. ಅಂದರೆ ಹನುಮಂತ ದೇವರನ್ನ ಪೂಜೆ ಮಾಡಿದ್ರೆ ಬುದ್ಧಿ, ಬಲ, ಆಯುಸ್ಸು, ಆರೋಗ್ಯ ಎಲ್ಲ ಅಭಿವೃದ್ಧಿ ಆಗ್ತದೆ, ಎಲ್ಲ ಕೋಪತಾಪ ಕಮ್ಮಿ ಆಗ್ತದೆ. ಒಂದು ದಾಸಭಾವ ನೋಡಬೇಕಾದ್ರೆ ನಾವು ಹನುಮಂತ ದೇವರಲ್ಲಿ ನೋಡಬೇಕು. ಎಷ್ಟು ದಾಸಭಾಗ್ಯ ಬಾ ಜಾಸ್ತಿ ಇರ್ತಾರೆ, ಹೇಗೆ ಸೇವೆ ಮಾಡ್ತಾರೆ, ಆ ಒಂದು ಶಾಂತತೆ ನಿಮಗೆ ಬರಬೇಕು, ಆ ಕೋಪತಾಪ ಕಡಿಮೆ ಆಗಬೇಕು. ಆದರೆ ಮಾತ್ರ ನೀವು ಇಂಪ್ರೂವ್ಮೆಂಟ್. ಹಾಗಾಗಿ ಈ ತಿಂಗಳಲ್ಲಿ ಹನುಮಂತ ದೇವರ ಉಪಾಸನೆ ಮಾಡಿ ಮತ್ತು ಹನುಮಂತ ದೇವರ ದರ್ಶನವನ್ನು ಮಾಡಿ. ಶ ಪ್ರತಿ ಶನಿವಾರ ಹೋಗಿ ಹನುಮಾನ್ ಚಾಲೀಸನ್ನು ಓದಿ ಮತ್ತು ಹನುಮಂತ ದೇವರಿಗೆ ಒಂದು ಕ್ಷೀರಾಭಿಷೇಕವನ್ನು ಮಾಡ್ಕೊಂಬನ್ನಿ, ಎಲ್ಲ ಕಷ್ಟಗಳು ಪರಿಹಾರವಾಗ್ತದೆ. ನಮಸ್ಕಾರಗಳು.